ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Amrutha Smile YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಆ್ಯಂಡ್ ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸದ್ಯಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ ಒಂದು function ಅಟೆಂಡ್ ಮಾಡೋದಕ್ಕೆ. ಆ್ಯಂಡ್ ನಾವಿಲ್ಲಿ ಇರೋದು ಬಂದು ವರ್ಷಿಣಿ, ಚಂದನ ಆ್ಯಂಡ್ ನಮ್ಮ ದೊಡ್ಡಮ್ಮ ಕೂಡ ಇದ್ದಾರೆ. Because ಅವರು ಡ್ರಾಪ್ ಮಾಡಿ ಅಂತ ಹೇಳಿದ್ರು ಟಿ ವಿ ಸರ್ಕಲ್ಗೆ, ಹಾಗಾಗಿ ಆನ್ the way ಎಲ್ಲ ಹೋಗ್ತಾ ಇದ್ದೀವಲ್ಲ.
ಈ ಕಡೆ ನೋಡ್ಕೊಂಡು ಗಾಡಿ
ಹಾಕೊಳ್ರಿ ಜೋರಾಗಿ. ಎಸ್, ಇವತ್ತು ನಾವು ಬಂದಿರೋ ಅಂಥದ್ದು J K R farms and resorts. ಇದು ಬಂದಿರೋದು ಮಾರ್ಸಂದ್ರದ ಹತ್ರ. ಆ, ಈ ರೆಸಾರ್ಟಲ್ಲೇ ಇವತ್ತು ಇರೋದು ನೇಮಿಂಗ್ ಸೆರೆಮನಿ, ಹಾಗಾಗಿ ನಾವೆಲ್ಲರೂ ಬಂದಿದ್ದೀವಿ. So come let's go.
ಐತೆ ಬಾಕರಿ.
Hi, smile ಮಾಡು, ಸ್ಮೈಲ್. <laughs> ವೆರಿ ಗುಡ್ ಕಂದ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. So ಇವತ್ತು ನಾವು ಒಂದು ಫಂಕ್ಷನಿಗೆ ಬಂದಿದ್ದೀವಿ. ಸೊ ನಾಮಕರಣ ಫಂಕ್ಷನು. ಸೊ ನಾವೆಲ್ಲರೂ ಬಂದಿದ್ದೀವಿ, ಬನ್ನಿ ಹೋಗೋಣ ಹೇಗಿದೆ ಅಂತ. ಇದೊಂದು J K R farms and resorts. So ಇದೆಲ್ಲಿದೆ ಅಂದರೆ ಮಾರ್ಸಂದ್ರದಲ್ಲಿ. ಸೊ ಸದ್ಯಕ್ಕೆ ಇಲ್ಲಿಗೆ ಬಂದಿದ್ದೀವಿ, ಬನ್ನಿ ಹೋಗೋಣ ಒಳಗಡೆ ನೋಡೋಣ ಹೇಗಿದೆ ಅಂತ.
ಇದನ್ನು ಎತ್ಕೊಂಡೋಗೋದ?
ಅದೇನು ಮಾಡೋದು? ಹಾಯ್ ಹಿಡ್ಕೊ. ಅವಳು ಹೇಳ್ತಾಳಲ್ವಾ ಉದ್ದ ಇಲ್ಲ ಅಂತ. ಇರ. Hi, welcome to my channel. So ಇಲ್ಲಿ ನಾವು ವರ್ಷಿಣಿ. ಹಾಯ್ ವರ್ಷ, ಹಾಯ್ ಚಂದು, ಹಾಯ್ ಚಡರಿ. ಸೊ ಸದ್ಯಕ್ಕೆ ಪಾರ್ಕಿಂಗ್ ಏರಿಯಾದಲ್ಲಿದ್ದೀವಿ, ಬನ್ನಿ ಹೋಗೋಣ. ನಮ್ಮ ಡ್ಯಾಡಿ ಬಂದಿದ್ದಾರೆ.
ಹುಡುಕುವ ಕೂಸದು ಕಂಕುಳಲ್ಲಿದೆ, ಊರು ಸುತ್ತದೆ ನೋಡಬಾರದೆ. ರನ್ನದ ಚಿನ್ನದ ಚೆಲುವ ಚೆನ್ನಿಗ ಹೆಸರು ಹೇಳದೆ ಹೃದಯ ದೊರಕದೆ.
ಅಂಬಾ ಭವಾನಿಯೇ ಲಕ್ಷ್ಮೀ ಸೀತಾ ರಾಧಾ ಗೀತಾ ರೋಜಿ ಓ ಮಾರಿಯಾ ವಹಿದಾ ಜಹಿದ.
ವರ್ಷಿಣಿ ಟ್ಯಾಲೆಂಟ್ ಏನು ಇರಬಾರ್ದಾಗಿದ್ದು.
ಹೋಗಿ ಸ್ಟೇಜ್ ಮೇಲೆ ಫೋಟೋಸ್ ಎಲ್ಲ ತೊಗೊಂಡು ಬಂದ್ವಿ ಊಟಕ್ಕೆ ಅಂತ. ಇಲ್ಲಿ ಕೂತ್ಕೊಳ್ಳಿ ಅಂದರು, ಕುಣ್ಸಿದ್ದಾರೆ. ನೋಡಿದ್ರೆ ನಮ್ಮ ರೋಲ್ಲಿ ಯಾರೂ ಕೂತಿಲ್ಲ ಗೈಸ್. ಊಟಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಬಡಿಸ್ತಿರೋದು ನೋಡಿದ್ರೆ ನಮಗೆ ಹಶುವಾಗಿತ್ತು. ಫೈನಲಿ ಊಟ ಅಂತೂ ಬಡಿಸಿದ್ರು. ಹಲೋ,
ಇಲ್ಲಿ ಬಾ. ನಮ್ಮ ಹುಡುಗಿ ಬೀಡ ಹಾಕೋದು ಕಲ್ತ್ಕೊಂಬಿಟ್ಟೈತೆ.
ಹಾಯ್.
ಇನ್ನ ಡೈಲಿ ಒಂದೊಂದು ಹಾಕೊಬೇಕು.
ಬೀಡ ತಿಂತಾ ಇದ್ದಾರೆ ಇವರು.
ಡೈಲಿ ಒಂದೊಂದು ಹಾಕೊಬೇಕು ಇನ್ಮೇಲೆ ಬೇಡ. ಅಮ್ಮಿ, ಬೇಡ, ಕಾಸು ಕೊಡು. ಇಪ್ಪತ್ತು ರೂಪಾಯಿ.
ನೋಡಿ, ಇಲ್ಲೊಂದು ಯಾರು ತಾರ್ ತಗೊಂಬಂದ್ಬಿಟ್ಟಿದ್ದು ಕಳಿಸ್ಬಿಟ್ಟಿದ್ದಾರೆ.
ಕಾಲೇಜಿಂದ ಬರ್ಬೇಕಾದ್ರೆ ಹಂಗೆ ಒಂದು ಬೀಡ ಹಾಕೊಂಬರ್ತೀನಿ.
ಎಲ್ಲ ಫೋಟೋಸ್ ತಗೊತಾ ಇದ್ದಾರೆ. ಇಲ್ಲೊಂದು ಸ್ಮಾಲ್ ವಾಟರ್ ಫಾಲ್ಸ್ ಥರ ಸಣ್ಣಗೆ ವಾಟರ್ ಬರ್ತಿದೆ ಗೈಸ್. ಫೋಟೋಸು, ವಿಡಿಯೋಸು ಸ್ವಲ್ಪ ಸ್ವಲ್ಪ ತಗೊಂಡ್ವಿ. ಆ್ಯಂಡ್ ಈಗ ಸದ್ಯಕ್ಕೆ ಲಾಸ್ಟಲ್ಲಿ ಒಂದು ಐಸ್ ಕ್ರೀಮ್ ತಿನ್ಕೊಂಡು ಎಕ್ಸಿಟ್ ಆಗೋಣ ಅಂತ. ಹಾಂ, ಬಿಸಿಲು ಆವಾಗಲೇ ಮಳೆ ಬಂತು ಸಡನ್ನಾಗಿ. ಸೊ ಮತ್ತೆ ಬಿಸಿಲು ಬಂದಿದೆ. ಬನ್ನಿ, ಒಂದು ಐಸ್ ಕ್ರೀಮ್ ತಿಂದ್ಬಿಟ್ಟು ಹೊರಡೋಣ. ಓಕೆ,
ಹಿಂಗೆ ಇಷ್ಟು ಮಾತ್ರ ಬಂದಿದ್ದೀವಿ. ನಿಜಕ್ಕಾಗಿದ್ರೆ ಬ್ಯಾಕ್.
function ಹಾಲಲ್ಲಿರೋದು. ಸೊ ಇದೆಲ್ಲ ರೂಮ್ಸು. ಆ್ಯಂಡ್ ಇಲ್ಲೇ ನೋಡಿ ಒಂದು ಸ್ವಿಮ್ಮಿಂಗ್ ಪೂಲ್.
ಅಮ್ಮ, ನಾನು
ಸಖತ್ತಾಗತ್ತೆ.
ಹಾ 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 ಆಡೋಣ ಅಂತ ಅನಿಸ್ತಿದೆಯಲ್ಲ?
ಕೈ ಹಾಕ್ಬಿಡ್ತಾ ಇದೆ ಅಷ್ಟೊತ್ತಿಗೆ.
ಚಾನ್ಸೇ ಇಲ್ಲ.
ಏನ್ ಚಾನ್ಸ್ ಇಲ್ಲ.
ನಿನ್ನ ಹತ್ರ ಡ್ರೆಸ್ ಇಲ್ಲ ಅಲ್ಲ?
ಡೈ ಅಲ್ಲಿ ಹೋಗೋದಲ್ಲ.
ಚೆನ್ನಾಗಿದೆ ಅಲ್ಲ ಆದ್ರೆ?
ನಾನು
ಹಾ, ನೀನು ಆಟ ಆಡ್ತೀಯಾ?
ಮಕ್ಕಳ ಮಾತು.
ಅಮ್ಮ ಬಾಲಕ್ಕಾಗಿ.
ಅಯ್ಯಯ್ಯೋ. ಮನೆಗೆ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. So I am really sorry and thank you so much for watching. Love you all guys, keep supporting. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.